ಅಲ್ಲ. ಇದು 5ನೇ ಶತಮಾನದ ಇತಿಹಾಸವನ್ನ ತಿರುಗಿ ನೋಡುವಂತ ಒಂದು ಮಹತ್ ಚಾರಿತ್ರಿಕವಾದಂಥ ಕಾರ್ಯಕ್ರಮ. 2500 ವರ್ಷಗಳ ಹಿಂದೆ ನಮ್ಮ ಜೀವನ, ಈ ದೇಶದ ಶೂದ್ರ ಸಮುದಾಯಗಳು, ಅಸ್ಪೃಶ್ಯ ಸಮುದಾಯಗಳು, ಅವರ ಸಾಂಸ್ಕೃತಿಕ ಬದುಕು, ಆಚಾರ ವಿಚಾರಗಳು ವರ್ಣಾಶ್ರಮ ಧರ್ಮದಲ್ಲಿ ಹೇಗೆ ನಲುಗಿ ಹೋಗಿದ್ದು ಅನ್ನುವ ಚರಿತ್ರೆಯನ್ನ ಸ್ಮರಿಸುವಂತ ಅತ್ಯಂತ ಮಹತ್ತರವಾದಂಥ ಕಾರ್ಯಕ್ರಮ. 2006ನೇ ಇಸ್ವಿನಲ್ಲಿ ನಮ್ಮ ದಿವಂಗತ ನಾಯಕರಾದಂಥ ಶ್ರೀನಿವಾಸ್ ಪ್ರಸಾದ್ ರವರು ನಮ್ಮೆಲ್ಲರನ್ನು ಕರೆದು ಮೈಸೂರಿನ ಅಂಬೇಡ್ಕರ್ ಅಧ್ಯಯನ ಕೇಂದ್ರದಲ್ಲಿ ಎಲ್ಲ ಬುದ್ಧಿಜೀವಿಗಳನ್ನ, ದಲಿತ ಸಂಘಟನೆಗಳ ನಾಯಕರನ್ನ, ಹೋರಾಟಗಾರರನ್ನ, ಚಿಂತಕರನ್ನ ಕರೆಸಿ ಇಂಥ ಒಂದು ಕಾರ್ಯಕ್ರಮವನ್ನು ನಿರೂಪಣೆ ಮಾಡಬೇಕು ಅಂತ ಹೇಳಿ ಅತ್ಯಂತ ಸಕ್ರಿಯವಾಗಿ 2006ನೇ ಇಸ್ವಿನಲ್ಲಿ ಬುದ್ಧನೆಡೆಗೆ ಮರಳಿ ಮನೆಗೆ ಕಾರ್ಯಕ್ರಮವನ್ನು ಮಾಡುದು. ಅದು ಎಂಥ ಸಂದರ್ಭ, ಯಾವ ಸನ್ನಿವೇಶ! Siddaramaiah ನವರು ರಾಜಕೀಯಕ್ಕೆ, ಕುತಂತ್ರಕ್ಕೆ ಬಲಿಯಾಗಿ ರಾಜಕೀಯ ಪಕ್ಷವೊಂದು ಅವರನ್ನು ಹೊರಹಾಕಿದ ಮೇಲೆ ತನ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬೈ ಎಲೆಕ್ಷನ್ ಸ್ಪರ್ಧೆ ಮಾಡುವಂತ ಸನ್ನಿವೇಶ. ಆ ಸನ್ನಿವೇಶ ಅದಕ್ಕೆ ಪೂರಕವಾಗಿ ಇಂಥ ಒಂದು ಐತಿಹಾಸಿಕ ಸಮಾವೇಶವನ್ನ 2006ನೇ ಇಸ್ವಿಯಲ್ಲಿ ಸಂಘಟನೆ ಮಾಡಿದ್ವಿ. ಅಲ್ಲಿ ದೇಶಾದ್ಯಂತ ಎಲ್ಲ ಚಿಂತಕರು, ಹಿರಿಯ ನಾಯಕರೆಲ್ಲ ಭಾಗವಹಿಸಿದ್ರು. ಚುನಾವಣೆ ತುಂಬಾ ಬಿರುಸಿನಿಂದ ಇತ್ತು. ನಾವೇನು ಇವತ್ತು ನಮ್ಮ ಚಿಂತಕರು ಪ್ರೊಫೆಸರ್ ಕಂಚಲಯ್ಯ, ಅನುಪಮ, ಮುಡ್ಡಾಕೋಡ್ ಕುಮಾರ ಶಿವಸ್ವಾಮಿ, ಮುಡ್ಡಾಕೋಡು ಚಿನ್ನಸ್ವಾಮಿ ಅವರು, ಹೀಗೆ ಅನೇಕ ಜನ ಸಾಹಿತಿಗಳು, ಚಿಂತಕರು ಇಲ್ಲಿ ನಿಮಗೆ ಸಭೆಯಲ್ಲಿ ಹೇಳಿದರು. ಅದೇ ಕೆಲಸವನ್ನ Siddaramaiah ನ ವಿರುದ್ಧವಾಗಿ ಗದಾ ಪ್ರಹಾರ ಮಾಡಿ ರಾಜಕೀಯವಾಗಿ ಅಳಿಯಲೇಬೇಕು ಅಂತೇಳಿ ನಿರ್ಧಾರ ಮಾಡಿದ್ರು. ಅಂತ ಸಂದರ್ಭದಲ್ಲಿ ಸ್ವಾಭಿಮಾನಿಗಳಾದಂಥ ದಲಿತರು ಬದ್ಧತೆ ಮತ್ತು ತಾತ್ವಿಕ ನಿಲುವಿನ ಮುಖಾಂತರ ಪ್ರಜಾಪ್ರಭುತ್ವವನ್ನು ಬಲಗೊಳಿಸುವ ದೃಢ ಸಂಕಲ್ಪವನ್ನು ಹೊಂದಿರತಕ್ಕಂಥ ದಲಿತ ಸಮುದಾಯಗಳು ಯಾವುದೇ ಆಸೆ ಆಕಾಂಕ್ಷೆಗಳಿಗೆ ಒಳಪಡದೇನೆ, ಯಾರ ಪ್ರಭಾವಕ್ಕೂ ಒಳಗೊಡದೇನೆ Siddaramaiah ನವರನ್ನ ಗೆಲ್ಲಲಿಕ್ಕೆ ಟೊಂಕ ಕಟ್ಟಿ ನಿಂತು ಇತಿಹಾಸವನ್ನು ನಿರ್ಮಾಣ ಮಾಡಿದ್ದೀರಿ.
ಗೆದ್ದ ನಂತರ Siddaramaiah ನವರು ನಮ್ಮನ್ನೆಲ್ಲ ಕುರಿತು ಮಾತಾಡಿದ್ರು. ಸಂಕಷ್ಟದ ಕಾಲದಲ್ಲಿ ಪಟ್ಟಭದ್ರರು ನನ್ನನ್ನು ಸೋಲಿಸಲೇಬೇಕು ಅಂದಾಗ ಇಡೀ ದಲಿತ ಸಮುದಾಯ, ಯುವಕರು ಒಗ್ಗಟ್ಟಾಗಿ ನಿಂತು ರಾಜಕೀಯವಾಗಿ ನನ್ನನ್ನು ಕೈ ಹಿಡಿದು ಮೇಲೆತ್ತಿ ರಾಜಕೀಯ ಪುನರ್ಜೀವನವನ್ನು ಕೊಟ್ಟಿದ್ದೀರಿ ಅಂತೇಳಿ ಕೃತಜ್ಞತಾಪೂರ್ವಕವಾದಂತ ಅಭಿನಂದನೆಗಳು ನಮಗೆಲ್ಲ ಹೇಳಿದ್ರು. ಎಂಥ ಶ್ರೇಷ್ಠವಾದಂಥ ಮಾತುಗಳನ್ನ ಪ್ರಜಾಪ್ರಭುತ್ವದ ಸಂರಕ್ಷಣೆ ಮಾಡಲಿಕ್ಕೆ ಯಾವ ಮುಲಾಜಿಗೂ ಒಳಗಾಗ್ದೇನೆ, ಯಾವ ಪ್ರಭಾವಕ್ಕೂ ನಿಮಗೆ ತಲೆ ಕೊಡದೇನೆ ಆ ಚುನಾವಣೆಯನ್ನು ನಡೆಸಿದ ಮೇಲೆ ರಾಜ್ಯದ ರಾಜಕೀಯ ಇತಿಹಾಸ ಬೇರೆ ದಿಕ್ಕಿನಲ್ಲಿ ಸಾಗ್ತಾ ಇದೆ, ಅಭಿವೃದ್ಧಿಯ ಕಡೆಗೆ ಹೋಗ್ತಾ ಇದ್ದೇವೆ. ಬಂಧುಗಳೇ, ದಲಿತರ ಬದುಕಿನಲ್ಲಿ ಭಾರತ ದೇಶದಲ್ಲಿ 2-3 ಪ್ರಮುಖವಾದ ಘಟ್ಟಗಳು. 1924ನೇ ಇಸ್ವಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುಣೆನಲ್ಲಿ ದಲಿತರ ಸಭೆಯನ್ನು ಕರೆದರು, ಶೋಷಿತರ ಸಭೆಯನ್ನು ಕರೆದರು, ಬಹಿಷ್ಕೃತ ಹಿತಕಾರಿಣಿ ಸಭೆ ಅಂತೇಳಿ ಒಂದು ಸಂಘಟನೆಯನ್ನು ಕಟ್ಟಿದ್ರು. 100 ವರ್ಷಗಳ ಹಿಂದೆ 1924 ಬಹಿಷ್ಕೃತ ಹಿತಕಾರಿಣಿ ಸಭಾ. ಇದರ ಉದ್ದೇಶ ಯಾವ ಜನರು ಅವಕಾಶದಿಂದ ವಂಚಿತರಾಗಿದ್ದಾರೆ, ಯಾವ ಜನರು ಶೋಷಣೆಗೆ ಒಳಗಾಗಿದ್ದಾರೆ, ಯಾವ ಜನರು ವಂಚನೆಗೆ ಒಳಗಾಗಿದ್ದಾರೆ, ಯಾವ ಜನರು ಸಾಮಾಜಿಕ ಅಸಮಾನತೆಯ ನೋವನ್ನು ಅನುಭವಿಸಿದ್ದಾರೆ, ನಾವೆಲ್ಲರೂ ಒಗ್ಗಟ್ಟಾಗಿ ಶೂದ್ರ ಶಕ್ತಿಗಳು ಸಂಘಟನಾತ್ಮಕ ಹೋರಾಟಗಳ ಮೂಲಕ ದ್ವಿಜ ಶಕ್ತಿಯನ್ನು ಸೋಲಿಸುವಂತ, ಶೂದ್ರ ಶಕ್ತಿಯನ್ನು ಬಲಪಡಿಸುವಂತ ಈ ಸಂಘಟನೆ ರಾಷ್ಟ್ರ ವ್ಯಾಪ್ತಿಯಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿ ಆ ಸಂಘಟನೆಯನ್ನು ಕಟ್ಟಿ ನಮಗೆ ಸ್ಲೋಗನ್ ಕೊಟ್ಟಿದ್ದಾರೆ. ನಮ್ಮ ಎಲ್ಲ ದಲಿತ ನಾಯಕರು, ವಿದ್ಯಾರ್ಥಿಗಳು, ಹೋರಾಟಗಾರರು, ಚಿಂತಕರು ಕಾರ್ಯಕ್ರಮವನ್ನು ಮಾಡಿದಾಗ ನೀವು ನೋಡ್ತೀರಿ ಹ್ಯಾಂಡ್ ಬಿಲ್ಸ್ ಅಲ್ಲಿ ಶಿಕ್ಷಣ, ಸಂಘಟನೆ, ಹೋರಾಟ. ಶಿಕ್ಷಣ, ಸಂಘಟನೆ, ಹೋರಾಟವನ್ನ 1924ನೇ ಇಸ್ವಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಕೈ ಕೊಟ್ಟಿದ್ದಾರೆ. ಅದರ ಉದ್ದೇಶ ನಿಮಗೆಲ್ಲ ಗೊತ್ತಾಗಿದೆ. ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಮಹಿಳೆಯರ ಮೇಲಿನ ದೌರ್ಜನ್ಯಗಳನ್ನು ಹಿಡಿದು ಸಾರ್ವಜನಿಕ ಕ್ಷೇತ್ರಕ್ಕೆ ನಮ್ಮೆಲ್ಲರನ್ನ ನಿರಾಕರಣೆ ಮಾಡಿದಂತ ಈ ಎಲ್ಲ ವಿಚಾರಗಳನ್ನು ಎದುರಿಸಲಿಕ್ಕೆ ಅಂತ ಸಂಘಟನೆಯನ್ನು ಕಟ್ಟಿದ್ರು. ನಮ್ಮ ಸಂಘಟನೆಗಳು ಈ ಕಾರ್ಯವನ್ನು ಶಿಕ್ಷಣ, ಸಂಘಟನೆ, ಹೋರಾಟ ಮೂಲಕ ಮಾಡ್ತಾ ಇದ್ದಾರೆ. ಇದು ವಾದ ಒಂದು ವರ್ಷದಲ್ಲಿ 1925 RSS ಹುಟ್ಟುತ್ತೆ, ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ. 1924 Bahishkrita Hitakarini launch by Baba Saheb Ambedkar. 1925 RSS ಹುಟ್ಟುತ್ತೆ. ಅದರ ಉದ್ದೇಶ ಶ್ರೇಣೀಕೃತ ಬದುಕನ್ನು ಜೀವಂತವಾಗಿಡೋದು, ವರ್ಣಾಶ್ರಮ ಧರ್ಮವನ್ನು ಜೀವಂತವಾಗಿಡೋದು. ಏನು ವರ್ಣಾಶ್ರಮ ಧರ್ಮ? ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ನಾವೆಲ್ಲಿದ್ದೀವಿ? ಆ ಗುಂಪಲ್ಲೇ ಇಲ್ಲ. ಪಂಚಮರನ್ನಾಗಿ ನಮ್ಮ ಆಚೆ ಇಟ್ಟಿದ್ದಾರೆ. ಪಂಚಮರಾಗಿ ಈ ನಾಲ್ಕು ವಿಭಾಗಗಳಿಂದ ನಮ್ಮನ್ನ ದೂರ ಇಟ್ಟಿದ್ದಾರೆ. ಇನ್ನೂ ನಮ್ಮಲ್ಲಿ ಸೇರಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ವಿಮೋಚನೆಗಾಗಿ ತನ್ನ ಬದುಕನ್ನೇ ಮುಡುಪಾಗಿಟ್ರು.